ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನ್ ತೋರಿಸ್ಲಿಕತ್ತೀನಿ ಅಂದ್ರೆ ಅಗದಿ ರುಚಿಯಾದ ಮತ್ತು ಅಗದಿ ಸಾಂಪ್ರದಾಯಿಕವಾದ ಬೆಂಡೆಕಾಯಿ ಗೊಜ್ಜು ಹೆಂಗ್ ಮಾಡ್ಕೊಳ್ಳೋದು ಅಂದ್ರೆ ತೋರಿಸ್ಲಿಕತ್ತೀನಿ. ನಮಗೆ ಸಾರು ಹುಳಿ ಬ್ಯಾಸರ ಬಂದಾಗ ಹಿಂಗ್ ಗೊಜ್ಜು ಮಾಡ್ಕೊಂಡ್ರೆ ನಿಮ್ಗೆ ಅನ್ನಕ್ಕೆ ಆಗ್ತದೆ, ಚಪಾತಿಗೆ ಆಗ್ತದೆ, ಭಕ್ರಿಗೆ ಎಲ್ಲದಕ್ಕೂ ಇದನ್ನ ಹಚ್ಕೊಂಡು ತಿನ್ಬೋದು. ಮತ್ತೆ ಅಷ್ಟ ರುಚಿ ಇರ್ತದೆ, ಹುಳಿ ಸಿಹಿ ಖಾರ ಎಲ್ಲ ಇರ್ತದೆ, ಭಾಳ ಟೇಸ್ಟ್ ಇರ್ತದೆ. ಇದನ್ನ ಹೆಂಗ್ ಮಾಡಿದೆ, ಏನೇನ್ ಸಾಮಾನು ಬೇಕಂಬೋದನ್ನ ಈಗ ನೋಡ್ಕೊಂಬರೋಣ. ಇದು ನೋಡ್ರಿ, ಕಾಲ್ ಕೆ ಜಿ ಬೆಂಡೆಕಾಯಿ ನಾನು ಸ್ವಚ್ಛ ತೊಳೆದು ಒರೆಸಿಟ್ಕೊಂಡಿನಿ. ಇವನ್ನ ಹೆಚ್ಕೊಳ್ಳೋಣಂತೆ. ಇಲ್ಲೇ ಬೆಂಡೆಕಾಯಿ ಏನದ ಹಿಂಗೆ ಹೆಚ್ಕೊಂಡಿನಿ ನಾನು ಅಷ್ಟನ್ನು. ಇದು ನೋಡ್ರಿ, ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ಎಣ್ಣೆ ಹಾಕೋಣ. ಒಂದ್ ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕೊಳಕತ್ತೀನಿ. ಸಾಸಿವೆ ಹಾಕೋಣ, ಜೀರಿಗೆ ಹಾಕೊಳಕತ್ತೀನಿ, ಇದು ಕರಿಬೇವು ಹಾಕೊಳಕತ್ತೀನಿ, ಅರಿಶಿನ ಪುಡಿ ಹಾಕೋಣ. ಇಲ್ಲಿ ಸಾಸಿವೆ ಸಿಡಿದದ, ಇವೇನು ಬೆಂಡೆಕಾಯಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಇವನ್ನ ಹಾಕೋಣ. ಇದನ್ನ ಎಲ್ಲಾನು ಕೈ ಆಡ್ಸೋಣ. ಈಗ ಇದಕ್ಕೆ ಹಿಂಗೆ ಹಾಕೋಣ. ಇನ್ನೊಮ್ಮೆ ಏನದ ಕೈ ಆಡ್ಸ್ಕೊಂಡು ಸ್ವಲ್ಪ ಇದು ನೋಡ್ರಿ, ಸಣ್ಣ ಉರಿಯೊಳಗೆ ಇದನ್ನೇನದ ಐದರಿಂದ ಹತ್ತು ನಿಮಿಷ ಬೆಂಡೆಕಾಯಿನ ಹುರ್ಕೋಬೇಕಾಗ್ತದೆ. ಸಣ್ಣ ಉರಿ ಇಟ್ಟು ಹುರ್ಕೊಂಡು ಮತ್ತೆ ನಡ್ ನಡುವೆ ಏನದ ಕೈ ಆಡ್ಸೋತಾ ಇರ್ಬೇಕು, ಇಲ್ಲಿ ತಳ ಹತ್ತದ. ಇದೇನದ ಒಂದ್ ಐದು ನಿಮಿಷ ಹುರ್ಕೊಂಡಿನಿ ನೋಡ್ರಿ, ಜಿಗಿ ಎಲ್ಲ ಹೋಗ್ಯದ. ಭಾಳ ಹುರ್ಕೊಳ್ಳೋದೇನ್ ಬೇಡ, ಯಾಕಂದ್ರೆ ಬೇಯ್ತದ ಇದು ನೀರೊಳಗ, ನೀರು ಹಾಕ್ತಿವಲ್ಲ ಇದಕ್ಕೆ ಗೊಜ್ಜಿಗೆ ಬೇಯ್ತದೆ. ಹಿಂಗಾಗ್ಯದ. ಈಗ ಇದಕ್ಕೇನದ ಹುಣಸೆಹಣ್ಣು ರಸ ಹಾಕೋಣ. ನೋಡ್ರಿ, ನೆನ್ಸ್ಕೊಂಡು ಇಟ್ಕೊಂಡಿವಲ್ಲ ಹುಣಸೆಹಣ್ಣಿಂದ ಇದನ್ನ ಕಿವುಚ್ಕೊಂಡಿನಿ. ಈ ರಸ ಏನದ ಇದಕ್ಕೆ ಹಾಕೊಂಡಿನಿ. ಇನ್ನೊಂದು ಸ್ವಲ್ಪ ಹಾಕೊಳಕತ್ತೀನಿ. ಈಗೇನದ ಇದನ್ನ ಕೈ ಆಡ್ಸ್ಕೊಂಡು ಏನದ ಒಂದು ವಾಟಗ ನೀರು ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೋಣ. ಇಲ್ಲೇ ಎರಡು ಸಣ್ಣ ಚಮಚದಷ್ಟು ಖಾರ ಪುಡಿ ತೊಗೊಂಡಿನಿ, ಖಾರ ಪುಡಿ ಹಾಕೋಣ. ಒಂದು ಚಮಚ ಹುಳಿ ಪುಡಿ, ಅಂದ್ರೆ ಮಸಾಲೆ ಪುಡಿ ಮನ್ಯಾಗ ಮಾಡಿದ್ದು, ಅದನ್ನ ಹಾಕೋಣ. ಈಗ ಇದಕ್ಕೆ ಬೆಲ್ಲ ಹಾಕೊಳಕತ್ತೀನಿ. ಈ ಗೊಜ್ಜಿ ನೋಡ್ರಿ, ಹುಳಿ ಮತ್ತು ಬೆಲ್ಲ ಮುಂದಿದ್ರನ ಭಾಳ ಟೇಸ್ಟ್ ಆಗ್ತದೆ. ಹುಳಿ ತಕ್ಕಂಗೆ ಬೆಲ್ಲ ಹಾಕೊಂಡ್ರನ ಇದು ಗೊಜ್ಜು ಟೇಸ್ಟ್ ಆಗ್ತದೆ. ಈಗ ಇದಕ್ಕೆ ಬೆಲ್ಲ ಹಾಕೊಂಡು ಕೈ ಆಡ್ಸ್ಕೊಳ್ಳೋಣಂತ. ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲ ಒಂದು ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿನಿ. ಈಗ ಇದಕ್ಕೇನದ ನೀರು ಹಾಕೋಣ.
ಇದನ್ನೇನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇದಕ್ಕೆ ಒಂದು ದೊಡ್ಡ ಚಮಚದಲ್ಲೇ ನಾನು ಹುರಿದು ಶೇಂಗಾ ಪುಡಿ ಹಾಕೊಳಕತ್ತೀನಿ. ಇದು ಭಾಳ ಟೇಸ್ಟ್ ಕೊಡ್ತದ. ಎಳ್ಳು ಪುಡಿ ಇದ್ರೆ ನೀವು ಅದನ್ನು ಹಾಕೋಬಹುದು, ಎಳ್ಳು ಪುಡಿನೂ. ಮತ್ತು ಒಂದು ಚಮಚದಷ್ಟು ಗುರೋಳ್ ಪುಡಿ ಹಾಕೊಳಕತ್ತೀನಿ. ಒಮ್ಮೆ ಕೈ ಆಡ್ಸ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಗೊಜ್ಜು ಕುದಿ ಬಂದದ. ಈಗ ನಾ ಏನು ಇದನ್ನ ಕಡಲೆ ಹಿಟ್ಟು ಕಲ್ಸ್ಕೊಂಡಿದ್ನೆಲ್ಲ, ಇದನ್ನ ಹಾಕೊಳಕತ್ತೀನಿ. ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡ್ರಿ, ನಿಮ್ಗೆ ಅನ್ನಕ್ಕೆ ಹಚ್ಕೊಳ್ಬೇಕು, ನಮಗೆ ಹುಳಿ ಸಾರು ಏನು ಮಾಡಿಲ್ಲ ಅಂದ್ರೆ ಇಷ್ಟು ಕರೆಕ್ಟ್ ಇರ್ತದೆ. ಅಂದ್ರೆ ಅನ್ನಕ್ಕೆ ಹಚ್ಕೊಳಕ್ಕೆ ಚಲೋ ಆಗ್ತದೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಈ ಗೊಜ್ಜು ಊಟ ಹಾಕೊಂಡು ಊಟ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ. ನಮಗೆ ಭಕ್ರಿ ಚಪಾತಿಗೆ ಹಚ್ಕೊಳಿಕ್ ಬೇಕಂದ್ರೆ ಇನ್ನೆರಡು ಕುದಿ ಕುದಿತಂದ್ರೆ ಆಫ್ ಮಾಡೋಣ ಅಂತ. ಅಂದ್ರೆ ನಿಮ್ಗೆ ಭಕ್ರಿ ಚಪಾತಿಗೂ ಹಚ್ಕೊಳಿಕ್ಕೆ ಚಲೋ ಆಗ್ತದೆ. ಇದು ನೋಡ್ರಿ, ಕುದ್ದೆಲ್ಲ ಕರೆಕ್ಟ್ ಆಗ್ಯದ. ಮತ್ತು ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಆರಿದ ಮೇಲೆ ಸ್ವಲ್ಪ ಇನ್ನೂ ಚೂರು ಗಟ್ಟಿ ಆಗ್ತದೆ. ಈಗ ನಾನೇನಿದೆ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಲಾಸ್ಟ್ ಏನದ ಇದಕ್ಕೆ ಕೊತ್ತಂಬರಿ ಮತ್ತು ಹಸಿ ಕೊಬ್ಬರಿ ಹಾಕೋಣ. ಹಾಕೊಂಡು ಒಂದು ಕೈ ಆಡ್ಸ್ಕೊಂಡಿದ್ದೀನಿ. ಬೆಂಡೆಕಾಯಿ ಗೊಜ್ಜು ರೆಡಿ ಆಯ್ತು ನೋಡ್ರಿ. ಬಿಸಿ ಬಿಸಿದು ಭಾಳ ಟೇಸ್ಟ್ ಆಗ್ತದೆ ಇದು. ಬಾಯಾಗಂತೂ ಹುಣಸೆಹಣ್ಣು ಬೆಲ್ಲ ಹಾಕಿರ್ತೀವಲ್ಲ, ಭಾಳ ರುಚಿ ಆಗ್ತದೆ. ನೋಡಿದ್ರಲ್ಲ ಬೆಂಡೆಕಾಯಿ ಗೊಜ್ಜು ಮಾಡೋದು ಎಷ್ಟು ಈಜಿ ಅದ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದು ಅಗದಿ ಹಳೆಯ ಅಡಿಗೆ, ಅಂದ್ರೆ ಸಾಂಪ್ರದಾಯಿಕವಾದದ್ದು ಅಡಿಗೆ ಇದು. ಮೊದ್ಲಿಗೆಲ್ಲ ಹಿಂಗ ಮಾಡ್ತಿದ್ರು ಬೆಂಡೆಕಾಯಿ ಗೊಜ್ಜಿನ. ಊಟಕ್ಕೆ ಸಾರು ಹುಳಿ ಏನ್ ಮಾಡ್ಲಾರ್ದಾಗ ಮನ್ಯಾಗ ಹಿಂಗ್ ಬೆಂಡೆಕಾಯಿ ಗೊಜ್ಜು ಮಾಡ್ತಿದ್ರು. ಭಾಳ ಟೇಸ್ಟ್ ಆಗ್ತದೆ. ಮತ್ತೆ ಇದು ನೀವು ಮಕ್ಕಳಿಗೆ ಡಬ್ಬಿಗೆ ಹಾಕ್ಬೋದು, ಚಪಾತಿ ಭಕ್ರಿ ಎಲ್ಲದಕ್ಕೂ ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯೊಳಗೆ ನೀವು ಇದನ್ನ ತಪ್ಪದೆ ಟ್ರೈ ಮಾಡ್ರಿ. ಈ ಸರಳವಾದ ಅಡಿಗೆ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.